ಕುಳಿತಿದ್ದರು ಅವರು ಮೂರು ಜನ ಹುಡುಗಿಯರು. ಜೊತೆಯಾಗಿ ಕುಳಿತಿದ್ದರು ಅವರು ಮೂರು ಜನ ಹುಡುಗಿಯರು. ಸಾವಿರಾರು ಕನಸು ಕಂಡವರು, ಸಾವಿರಾರು ಕನಸು ಕಂಡವರು. ಹೆತ್ತವರಿಗೆ ಮುದ್ದಿನ ಹೆಣ್ಣು ಮಕ್ಕಳು, ಹೆತ್ತವರಿಗೆ ಮುದ್ದಿನ ಹೆಣ್ಣು ಮಕ್ಕಳು. ಕಷ್ಟಪಟ್ಟು ಓದಿ ಕುಟುಂಬಕ್ಕೆ ಆಶ್ರಯ ಆಗುವರು, ಕಷ್ಟಪಟ್ಟು ಓದಿ ಕುಟುಂಬಕ್ಕೆ ಆಶ್ರಯ ಆಗುವರು. ಎಲ್ಲಿಂದಲೋ ಬಂದನು ಅವನು, ಎಲ್ಲಿಂದಲೋ ಬಂದನು ಅವನು, ಆಸಿಡ್ ಎರಚಿ ಹೋದನು, ಆಸಿಡ್ ಎರಚಿ ಹೋದನು. ಭಗ್ನ ಪ್ರೇಮಿ ಅವನು, ಭಗ್ನ ಪ್ರೇಮಿ ಅವನು. ಜೀವನ ಮರಣದಲ್ಲಿ ಮುಗ್ಧ ಹೆಣ್ಣು ಮಕ್ಕಳು, ಜೀವ ಮರಣದಲ್ಲಿ ಮುಗ್ಧ ಹೆಣ್ಣು ಮಕ್ಕಳು. ಆ ಹೆಣ್ಣು ಮಕ್ಕಳ ಬದುಕಿನ ಜೊತೆ ಆಟ ಆಡಿದ ಆ ನೀಚನಿಗೆ, ಆ ಹೆಣ್ಣು ಮಕ್ಕಳ ಬದುಕಿನ ಜೊತೆ ಆಟ ಆಡಿದ ಆ ನೀಚನಿಗೆ ಏನು ಶಿಕ್ಷೆ ಆದರೂ ಇವರ ಜೀವನಕ್ಕಾಸರೆ ಯಾರು? ಏನು ಶಿಕ್ಷೆ ಆದರೂ ಇವರ ಜೀವನಕ್ಕಾಸರೆ ಯಾರು? ಉತ್ತರವಿದೆಯಾ? ಉತ್ತರವಿದೆಯಾ? ಧಿಕ್ಕಾರವಿರಲಿ ಆಸಿಡ್ ಎರಚಿದ ಆ ವ್ಯಕ್ತಿಗೆ, ಧಿಕ್ಕಾರವಿರಲಿ ಆಸಿಡ್ ಎರಚಿದ ಆ ವ್ಯಕ್ತಿಗೆ. ಕಠಿಣವಾದ ಶಿಕ್ಷೆ ಆಗಲಿ ವಿಕೃತ ಮನಸ್ಸಿನ ವ್ಯಕ್ತಿಗಳಿಗೆ, ಕಠಿಣವಾದ ಶಿಕ್ಷೆಯಾಗಲಿ ವಿಕೃತ ಮನಸ್ಸಿನ ವ್ಯಕ್ತಿಗಳಿಗೆ. MBA ಓದಿದರೇನು, ಮಾನವೀಯತೆ ಇಲ್ಲದ ಮನುಷ್ಯ ನೀನಾದೆಯೋ? MBA ಓದಿದರೇನು, ಮಾನವೀಯತೆ ಇಲ್ಲದ ಮನುಷ್ಯ ನೀನಾದೆಯೋ? ಧಿಕ್ಕಾರವಿರಲಿ ನಿನಗೆ, ಧಿಕ್ಕಾರವಿರಲಿ ನಿನಗೆ. ಅಪ್ಪ ಅಮ್ಮನ ಕಷ್ಟ ಅರ್ಥವಾಗಲಿಲ್ಲ ನಿನಗೆ, ಅಪ್ಪ ಅಮ್ಮನ ಕಷ್ಟ ಅರ್ಥವಾಗಲಿಲ್ಲ ನಿನಗೆ. ಮುಗ್ಧ ಹೆಣ್ಣು ಮಕ್ಕಳ ಬಾಳ ಹಾಳು ಮಾಡುವುದಕ್ಕೆ, ಮುಗ್ಧ ಹೆಣ್ಣು ಮಕ್ಕಳ ಬಾಳ ಹಾಳು ಮಾಡುವುದಕ್ಕೆ ಹೆಂಗ ಮನಸ್ಸು ಬಂತೋ ಅವರ ಬಾಳಿಗೆ ಆಸಿಡ್ ಎರಚುವುದಕ್ಕೆ, ಅವರ ಬಾಳಿಗೆ ಆಸಿಡ್ ಎರಚುವುದಕ್ಕೆ, ಅವರ ಬಾಳು ಹಾಳು ಮಾಡುವುದಕ್ಕೆ, ಅವರ ಬಾಳು ಹಾಳು ಮಾಡುವುದಕ್ಕೆ. ಇಂಥವರಿಗೆ ಕಠಿಣ ಶಿಕ್ಷೆ ಆಗಬೇಕು, ಇಂಥವರಿಗೆ ಕಠಿಣ ಶಿಕ್ಷೆ ಆಗಬೇಕು. ಹೆಣ್ಣು ಮಕ್ಕಳು ಬಾಳು ಬೆಳಗಬೇಕು, ಹೆಣ್ಣು ಮಕ್ಕಳ ಬಾಳು ಬೆಳಗಬೇಕು. ಅವರಿಗೆ ಆತ್ಮವಿಶ್ವಾಸ ತುಂಬಬೇಕು, ಅವರಿಗೆ ಆತ್ಮವಿಶ್ವಾಸ ತುಂಬಬೇಕು. ಹೆಣ್ಣು ಮಕ್ಕಳು ಧೈರ್ಯದಿಂದ ಬೆಳೆಯಬೇಕು, ಹೆಣ್ಣು ಮಕ್ಕಳು ಧೈರ್ಯದಿಂದ ಬೆಳೆಯಬೇಕು. ಅವಕಾಶಕ್ಕಾಗಿ ಧನ್ಯವಾದಗಳು.